ಹಲೋ,
ಹಲೋ,
ಹಾ ನಮಸ್ಕಾರ ಸೋಮಣ್ಣ ಅವರೇ.
ನಮಸ್ಕಾರ ಸರ್.
ತಾವು ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡೋದು ಸರ್?
ಇಲ್ಲೇ ಇಲ್ಲೇ ಇರೋದು B B M P.
B B M P ನೀವು ಅಲ್ಲ, ಬಿ ಬಿ ಎಂ ಪಿ ಎಂಪ್ಲಾಯಿನಾ ಅಥವಾ ಔಟ್ಸೈಡರಾ? ಹಲೋ, ಅಲ್ಲ ನೀವು ಬಿ ಬಿ ಎಂ ಪಿ ಎಂಪ್ಲಾಯಿನ?
ಯಾರು ಸರ್?
ಯಾರು ಇದು ಅಪಾಯಿಂಟ್ಮೆಂಟ್ ಮಾಡಿರೋದು ನಿಮ್ಗೆ?
ಇಲ್ಲ, ತಾವು ಯಾರು ಸರ್?
ನಾನು we are Marathi ಅಂತ, ಕೆ ಆರ್ ಎಸ್ ಪಾರ್ಟಿಯವನು,
ಕೇಳಿ ಸರ್.
ಕೆ ಆರ್ ಎಸ್ ಪಕ್ಷದವನು, ರಾಜ್ಯ ಖಜಾಂಚಿ.
ಹಾಂ ಹಾಂ ಇಲ್ಲೇ ಸರ್ ಇದು.
ಅಲ್ಲ ನಿಮ್ಗೆ ಅಲ್ಲ ಬಿ ಬಿ ಎಂ ಪಿನ ನಿಮ್ಮನ್ನ ಅಪಾಯಿಂಟ್ ಮಾಡಿದ್ದು? ಹಲೋ ಹಲೋ,
ಹಲೋ
ಅಲ್ಲ ನಿಮ್ಮನ್ನ ಅಪಾಯಿಂಟ್ ಮಾಡಿದ್ದು ಯಾರು? ಬಿ ಬಿ ಎಂ ಪಿನ ಯಾರು?
ಸರ್, ನಮ್ದಲ್ಲ ನಗರಸಭೆ ಇದ್ರಲ್ಲ ನಾವು, ನಗರಸಭೆ C M C
ಅಲ್ಲ ನಿಮ್ಗೆ payment payment ಎಲ್ಲಿಂದ ಆಗ್ತಾ ಇದೆ ನಿಮ್ಗೆ? ಬಿ ಬಿ ಎಂ ಪಿಯಿಂದ ಆಗ್ತಾ ಇದೆಯಾ ಎಲ್ಲಿಂದ?
B B M P ಆಗ್ತಿದೆಲ್ಲ
ಸಂಬಳ ಬಿ ಬಿ ಎಂ ಪಿಯಿಂದ ಆಗ್ತಾ ಇದೆಯಾ? ಹಲೋ,
ಹೌದು.
ಈಗ ನೀವು ಇಲ್ಲಿಂದ ಎಲ್ಲಿ ಬೊಮ್ಮನಹಳ್ಳಿಗೆ ಹೋಗ್ತೀರಲ್ವಾ, ಅಲ್ಲಿ ಹೆಡ್ ಆಫೀಸಿಂದ
ಹಾ, ಎಲ್ಲಿ ಸರ್?
ಬೊಮ್ಮನಹಳ್ಳಿಗೆ ನೀವು ಫೈಲ್ ಎಲ್ಲ ತಗೊಂಡು ಹೋಗ್ತೀರಾ?
ಇಲ್ಲ ಸರ್, ನಮ್ಮ ಇವರು ಹೋಗ್ತಾರೆ, ತಗೊಂಡ್ ಹೋಗ್ತಾರೆ.
ಯಾರು?
ಬೇರೆ ನಮ್ಮ ಸ್ಟಾಫ್ ಹೋಗ್ತಾರೆ ತಗೊಂಡೋಗಿ.
ಆ ಮೊನ್ನೆ ಯಲ್ಲಮ್ಮ ಅವ್ರ ಹತ್ರ ಯಾಕೆ ಒಂದ್ ಸಾವಿರ ರೂಪಾಯಿ ತಗೊಂಡ್ರಿ?
ಏ ಸರ್?
ಯಲ್ಲಮ್ಮ ಅಂತ ಒಬ್ರು ಬಂದಿದ್ರಲ್ಲ ನಿಮ್ಮ ಹತ್ರ.
ಹೌದು, ಎಲ್ಲಮ್ಮ ಅವ್ರಿಗೆ ಅದೇ ಅವರು ಬಸ್ ಚಾರ್ಜ್ಗೆ ಹೋಗ.
ಅಲ್ಲ ನಿಮ್ಗೆ ಬಿ ಬಿ ಎಂ ಪಿಯಿಂದ ಕೊಡಲ್ವಾ ಹೋಗ್ಬರಕ್ಕೆ?
ಇಲ್ಲ ಸರ್, ಅದು ರಿಟರ್ನ್ ಮಾಡ್ತೀನಿ ಬಿಡಿ ಸರ್. ಅವ್ರಿಗೆ ನಾನು ಹೇಳಿದ್ದೀನಿ ಅದು ಬಸ್ ಚಾರ್ಜ್.
ಅಲ್ಲಲ್ಲ, ಈಗ ನೋಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬಗ್ಗೆನೇ ನಂಗೆ ಸಂಶಯ ಬರ್ತಾ ಇದೆ.
ಹಾ
ನೀವು ಸರ್ಕಾರಿ ಎಂಪ್ಲಾಯಿ ಆಗಿದ್ರೆ ನೀವು ದುಡ್ಡು ತಗೊಳ್ಳೋ ಅವಶ್ಯಕತೆ ಏನಿದೆ? ನಿಮ್ಗೆ ಟಿ ಎ ಡಿ ಎ ಕೊಡ್ತಾರೆ ಒಂದು. ಎರಡನೇದು ಕೇಳಿಸ್ಕೊಳ್ಳಿ, ಅವ್ರಿಗೆ ಏನ್ ಹೇಳಿದ್ರಿ?
ಹೌದು ಸರ್.
ನಾವು ಸ್ವಲ್ಪ ವರ್ಷ ಆದ್ಮೇಲೆ ಆ, ದಾಖಲೆಗಳನ್ನೆಲ್ಲ ಸುಟ್ಟಾಕ್ತಿವಿ ಅಂತ ಹೇಳಿದ್ದೀರಾ ಅವ್ರಿಗೆ?
ಇಲ್ಲ ಸರ್, ಅಲ್ಲಿ ಏನಾಗಿದೆ ಅಂದ್ರೆ ಡಾಕ್ಯುಮೆಂಟ್ಸ್ ಸಿಗ್ತಾ ಇಲ್ಲ. ನಾವು ಹೋಗಿ ಬಂದಿದೆ.
ಸಿಗ್ತಾ ಇಲ್ಲ, ನೀವು ಸುಟ್ಟು ಹಾಕಿದೀವಿ ಸಿಗಲ್ಲ ಅಂತ ಹೇಳಿದ್ರಂತೆ, ಏನದು ಕತೆ?
ಅಲ್ಲ ಸರ್, ನಾನು ಬೊಮ್ಮನಹಳ್ಳಿಗೆ ಹೋಗಿದ್ದೆ ಆಲ್ರೆಡಿ.
ಹಾ,
ಏನ್ ಸರ್, ಅಲ್ಲಿ ಏನಾಗಿದೆ ಅಂದ್ರೆ ಹಳೆ ದಾಖಲೆಗಳು ಯಾವ್ದು ಸಿಗ್ತಾ ಇಲ್ಲ.
ಅಲ್ಲ ಸಿಗ್ತಾ ಇಲ್ಲ ಅನ್ನೋದು ಬೇರೆ, ಸುಟ್ಟು ಹಾಕಿದೀವಿ ಅನ್ನೋದು ಬೇರೆ, ಅದು ಜ್ಞಾಪಕ ಇರ್ಲಿ ನಿಮ್ಗೆ.
ಅಲ್ಲ
ಹಾ, ಅಲ್ಲ ನೀವು ಅಲ್ಲ ಏನ್ ಬ್ರೋಕರ್ ಕೆಲಸ ಮಾಡ್ತಾ ಇದ್ದೀರಾ, ಏನ್ ಮಾಡ್ತಾ ಇದ್ದೀರಾ ಬಿ ಬಿ ಎಂ ಪಿ ಅಲ್ಲಿ? ಅಲ್ಲ ನಿಮ್ಮೆಲ್ಲ ಕಂಪ್ಲೇಂಟ್ ಕೊಡ್ಲೇಬೇಕಾಗತ್ತೆ ಇವಾಗ. ನೀವು ಹೆಂಗ್ ಒಂದ್ ಸಾವಿರ ರೂಪಾಯಿ ತಗೋತೀರಾ ಹೇಳಿ ಒಮ್ಮೆ? ನಿಮ್ಗೆ ಏನ್ ಅಧಿಕಾರ ಇದೆ? ಮತ್ತೆ ನೀವ್ ಯಾರು ದಾಖಲೆಗಳು ಸುಟ್ಟಾಕಿದ್ದಾರೆ ಅಥವಾ ಇದು ಹೇಳಕ್ಕೆ ನೀವ್ ಯಾರು?
ಸರ್, ನಾವ್ ಯಾರು ಇರಲ್ಲ ಸರ್ ಅಲ್ಲಿ.
ಮತ್ತೆ ಏನ್ ಬಂದ ಅಲ್ಲ ಬಂದ ಅಮಾಯಕರನ್ನ ನೀವು ಈ ತರ ದಾರಿ ತಪ್ಪಿಸೋ ಕೆಲಸ ಮಾಡ್ತೀರಾ?
ಸರ್, ನಾವ್ ಆತರ ಯಾರು ಮಾಡ್ತಾ ಇಲ್ಲ.
ಮತ್ತೆ ಹೆಂಗ್ ಹೇಳಿದ್ರಿ? ಅಲ್ಲ ದಾಖಲೆ ಎಲ್ಲ ಸುಟ್ಟಾಕಿದೆ ಅಂತ ಹೆಂಗ್ ಹೇಳಿದ್ರಿ ಅವ್ರಿಗೆ?
ಆಮೇಲೆ
ಕನೆಕ್ಟ್ ಮಾಡ್ಲಾ ಇವಾಗ?
ಅಲ್ಲ ಸರ್, ಅಲ್ಲಿ ಯಾಕಂದ್ರೆ ದಾಖಲೆಗಳೆಲ್ಲ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದಾರೆ.
ಒಂದ್ ನಿಮಿಷ ಕನೆಕ್ಟ್ ಮಾಡ್ಲಾ? ಕನೆಕ್ಟ್ ಮಾಡ್ಲಾ? ಕನೆಕ್ಟ್ ಮಾಡ್ಲಾ ಒಮ್ಮೆ ಅವ್ರನ್ನ?
ಏ ಸರ್?
ಲೈನಿಗೆ ತಗೊಳ್ಳ ಒಮ್ಮೆ ಕಾನ್ಫರೆನ್ಸ್ ಕಾಲ್ಗೆ?
ಅಲ್ಲ ಸರ್, ನಾನು ಅದೇ ಹೇಳ್ದಲ್ಲ ಸರ್, ಅಲ್ಲಿ ಸಿಗ್ತಾ ಇಲ್ಲ ನಿಮ್ದು, ನೀವು ಸಾವಿರ ರೂಪಾಯಿ ನಾವು ರಿಟರ್ನ್ ಮಾಡ್ತೀನಿ ಅಂತ ಹೇಳಿದೀನಿ ಸರ್, ಅಷ್ಟೇ.
ಇರಿ ಇರಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ನಾನು ಅವ್ರಿಗೆ ಕನೆಕ್ಟ್ ಮಾಡ್ತೀನಿ ಇವಾಗ, ಇರಿ. ನೀವೇ ಮಾತಾಡಿ ಅವ್ರದ್ದು, ಒಂದ್ ನಿಮಿಷ ಇರಿ.
ಮಾಡಿ ಮಾಡಿ ಸರ್.
ರೂಪಾರೆ, ಹಲೋ ರೂಪಾರೆ,
ಹಲೋ ಸರ್,
ಹೇಳಿ ಸರ್.
ನೋಡಿ ಇವ್ರು ಲೈನ್ ಅಲ್ಲಿ ಇದ್ದಾರೆ ಸೋಮಣ್ಣ ಅವರು.
ರೂಪಾ ಮೇಡಮ್ ಅವರೇ.
ಹಾ ಹೇಳಿ ಸರ್.
ಅಲ್ಲಮ್ಮ, ನಾನು ಏನ್ ಹೇಳಿದ್ರೆ ನಿಮ್ಗೆ ನಿಮ್ಗೆ ಒಂದ್ ಸಾವಿರ ರೂಪಾಯಿ ನಾನು ರಿಟರ್ನ್ ಮಾಡ್ತೀನಲ್ಲ, ನಾವು ಕಳ್ಸಿಕೊಟ್ಟಿದ್ದು ದಾಖಲೆ ಸಿಗ್ತಾ ಇಲ್ಲ, ನಾನು ಏನ್
ರಿಟರ್ನ್
ಅಲ್ಲ ಅಲ್ಲ,
ಮಾಡ್ಲಿ?
ಸಿಕ್ಕಿರಲ್ಲ ಸರ್ ನೀವು ಸುಟ್ ಹ್ಮ್ ಹ್ಮ್ ಓಕೆ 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 ಸರ್.
ಈಗ ಒಂದ್ ನಿಮಿಷ ರೂಪಾರೆ, ಒಂದ್ ನಿಮಿಷ ಒಂದ್ ನಿಮಿಷ ರೂಪಾ. ಸೋಮಣ್ಣ ಅವರೇ, ನೀವು ನೀವೇನು ಸೆಕ್ಯೂರಿಟಿ ಡೆಪಾಸಿಟ್ ತಗೊಂಡಿದ್ದಂಗಾದ್ರೆ ಒಂದ್ ಸಾವಿರ ರೂಪಾಯಿ ರಿಟರ್ನ್ ಮಾಡ್ತೀವಿ ಅಂದ್ರೆ ಏ- ಏನ್ ಗ್ಯಾರಂಟಿ ಅಂದ್ರೆ?
ಇಲ್ಲ ಸರ್, ಏನಂದ್ರೆ ಪಾಪ ಹುಡುಗರು ಇಲ್ಲಿಂದ ಕಳ್ಸ್ಕೊಡಕ್ಕೆ ಟಪಾಲ್ ಹುಡ್ಕಕ್ಕೆ ಅಂತ ಕಳ್ಸ್ಕೊಟ್ಟಿದ್ವಿ ನಾನು ಅಷ್ಟೇ.
ಹೌದು, ತಗೊಂಡಿದ್ರಲ್ವಾ?
ನಾನೇನು ಅದೇ ಯೂಸ್ ನಾವು ಯೂಸ್ ಮಾಡತ್ತಲ್ಲ ಸರ್.
ಅಲ್ಲ, ತಗೊಂಡಿದ್ದನ್ನ ವಾಪಸ್ ಕೊಡ್ತೀವಿ ಅಂದ್ರೆ ಏನರ್ಥ ಅದ್ರದ್ದು? ಸೆಕ್ಯೂರಿಟಿ ಡೆಪಾಸಿಟ್ ಅದು ಅಂದ್ರೆ ಈಗ ಇದ್ರಲ್ಲೆಲ್ಲ ಕೋರ್ಟ್ ಅಲ್ಲಿ ಜಾಮೀನು ಕೊಡ್ಬೇಕಾದ್ರೆ ಇದು ಕೊಡ್ಬೇಕಲ್ಲ, ಆ ತರನಾ?
ನಾವು ಕೊಟ್ಬಿಡ್ತೀವಿ ಬಿಡಿ ಸರ್, ನಮ್ಗೆ ನಮ್ಗೆ
ಹಾ,
ದಯವಿಟ್ಟು ನಾವು ಕೊಟ್ಬಿಡಿ ಸರ್ ಅಮೌಂಟ್.
ನೀವು ಅಮೌಂಟ್ ಕೊಡೋದಲ್ಲ, ಎಷ್ಟು ಅಲ್ಲ, ಎಷ್ಟ್ ಸಾವಿರ ಜನರಿಗೆ ಈ ತರ ಮೋಸ ಮಾಡಿದೀರಾ?
ನಮಗೆ ಯಮ್ಮನ ಒಂದ್ ಸಾವಿರ ರೂಪಾಯಿ ನಮ್ಗೆ ಯಾಕೆ ಸರ್? ಸರ್ ನಾವು ಸರ್ ಮಾಡಿರಲಿಲ್ಲ ಸರ್. ಏನೋ ಎಮ್ಮ ನಮ್ಗೆ ಕೇಳಿದಕ್ಕೆ ನಾವು ಅಲ್ಲಿಂದ ಅಲ್ಲಿ ದಾಖಲೆ ಉಡ್ಸಕ್ಕೆ ನಮ್ಗೆ ಅಲ್ಲಿ ಹೋಗಿದ್ದಕ್ಕೆ ಅಲ್ಲಿ ಅವ್ರ ಕಂಪ್ಯೂಟರ್ ಆಪರೇಟರ್ ಇಲ್ಲೇ ಇಲ್ಲ, ಸಿಗ್ತಾನೆ ಇಲ್ಲ ಅಂತ ಹೇಳ್ತಾರೆ.
ಅಮಾಯಕರ ಮೇಲೆ ಈ ತರ.
ನಾನು ಏನ್ ಮಾಡೋದು?
ಅದ್ ಅದ್ ಯಾರಲ್ಲಿ ದಾಖಲೆ ಹುಡ್ಕಕ್ಕೆ ಯಾರು ದುಡ್ಡು ಕೇಳ್ತಾ ಇದಾರೆ ಬೊಮ್ಮನಹಳ್ಳಿಯಲ್ಲಿ?
ಅಲ್ಲ ಸರ್, ಅಲ್ಲಿ ದಾಖಲೆಗಳೇ ಸಿಗ್ತಾ ಇಲ್ಲ ಅಂತೆ, ಹಳೆ ದಾಖಲೆಗಳೇ ಇಲ್ಲ ಅಂತಾನೆ ಕಂಪ್ಯೂಟರ್ ಆಪರೇಟರ್ ಅವರು ಕೇಳಿದಕ್ಕೆ.
ಅದಕ್ಕೆ ದುಡ್ಡು ಕೊಟ್ಟ ತಕ್ಷಣ ಅಲ್ಲ, ದುಡ್ಡು ಕೊಟ್ಟ ತಕ್ಷಣ ಇವ್ರಿಗೆ ಇದಾಗತ್ತಾ? ಏನು ಹುಡ್ಕಕ್ಕೆ ಏನ್ ಜೋಶ್ ಬಂದ್ಬಿಡತ್ತಾ?
ಸರ್ ನಮ್ದು ಏನೋ ತಪ್ಪಿದ್ರೆ ಕ್ಷಮಿಸ್ಬಿಡಿ ಸರ್.
ಅಲ್ಲ, ಯಾರಲ್ಲಿ ಅಲ್ಲ ಹೇಳಿ, ಅಲ್ಲಿ ಬೊಮ್ಮನಹಳ್ಳಿಯಲ್ಲಿ ಯಾವ ಅಯೋಗ್ಯ ನಿಮ್ಗೆ ಹೇಳಿರೋದು ದಾಖಲೆಗಳು ಸಿಗ್ತಾ ಇಲ್ಲ ಅಂತ?
ನಾವು ಒಂದ್ ಸಾವಿರ ರೂಪಾಯಿ ನಾನೇನೆ ಕೊಟ್ಬಿಡ್ತೀನಿ ಎಮ್ಮನಿಗೆ.
ಅದು ಹೇಳಿ.
ಯಾರು ಯಾರೋ ಕಂಪ್ಯೂಟರ್ ಆಪರೇಟರ್ ನಾನು ಎತ್ಕೊಂಡೋಗಿ ಇವ್ನು ಅದೇ ಹೇಳಿದ್ದಕ್ಕೆ ನಾನು ತೋರಿಸಿದೆ ಪಾಪ.
ಯಾರು ಯಾರು ಕಂಪ್ಯೂಟರ್ ಆಪರೇಟರ್ ಹೆಸರೇನು? ಕಂಪ್ಯೂಟರ್ ಆಪರೇಟರ್ ಹೆಸರೇನು?
ಅದ್ಯಾರು ಪ್ರೈವೇಟ್ ಅವನಂತೆ ಅವ್ರು.
ಪ್ರೈವೇಟ್ ಅನ್ನು ಅವನು
ನಮ್ಗೂ ಅಷ್ಟು ಹುಷಾರಿಲ್ಲ ಸರ್, ನಮ್ಗೆ ಅಷ್ಟು ಜ್ಞಾನ ಇಲ್ಲ. ಏನೋ ನಮ್ಗೆ ಗೊತ್ತೇ ನಾವ್ ಹೇಳ್ಬೋದು, ಬಟ್ ನಮ್ಗೆ ಅಷ್ಟು ಆ ಥರ ಐಡಿಯಾನೂ ಇಲ್ಲ.
ಅಲ್ಲ, ಹುಷಾರಿಲ್ಲ ಒಂದ್ ಸಾವಿರ ರೂಪಾಯಿ ಅಲ್ಲ, ಹುಷಾರಿಲ್ಲ ಬಟ್ ಒಂದ್ ಒಂದ್ ಸಾವಿರ ರೂಪಾಯಿ ತಗೋಬೇಕು ಅಂತ ನಿಮ್ಗೆ ಜ್ಞಾನ ಇದೆ, ಹುಷಾರಿದ್ದೀರಾ, ಎಲ್ಲ ಸರಿ ಇದ್ದೀರಾ ಅಲ್ವಾ?
ಬಟ್ ಇಲ್ಲ ಸರ್, ಸಾರಿ ಸರ್, ಏನಾದ್ರು ತಪ್ಪಾದ್ರೂ ಕ್ಷಮಿಸಿಬಿಡಿ.
ಅಲ್ಲ ಅಲ್ಲ, ನೀವು ರಿಟರ್ನ್ ಮಾಡ್ತೀರಾ ರಿಟರ್ನ್ ಮಾಡ್ತೀರಾ ಬಿಡ್ತೀರಾ, ಅವ್ರೇನ್ ರಿಟರ್ನ್ ಬರುತ್ತೆ ಅಂತ ತಗೊಂಡಿಲ್ಲ.
I M return ಮಾಡ್ತೀನಿ, ನಾಳೆ ಬೆಳಗ್ಗೆನೆ ರಿಟರ್ನ್ ಮಾಡ್ತೀನಿ ಆಯ್ತಾ
ನೀವು ಹೇಳ್ತಾ ಇದ್ದೀರಾ ಸೆಕ್ಯೂರಿಟಿ ಡೆಪಾಸಿಟ್ ತರ ತಗೊಂಡೆ ಅಂತ, ಅದು ಬೇರೆ.
ಸರ್? ಏನಿಲ್ಲ ಸರ್, ಏನು ನಾವು ಸೆಕ್ಯೂರಿಟಿ ಇದು ನಾವು ಇದು ಮಾಡ್ತಾ ಇಲ್ಲ. ಎಮ್ಮನ್ ಪಾಪ ಅದೇ ಹೇಳಿದೆ ನಾನು, ಅದ ಹುಡುಕ್ತೀನಮ್ಮ ನಾನು ಹೇಳಿದ್ರೆ ನಾನು ಎಲ್ಲಿಂದ ಕಳ್ಸಿದೆ ಅದು ಸಿಗ್ತಾನೆ ಇಲ್ಲ, ದಾಖಲೆನೂ ಇಲ್ಲ ಅಂತಾರೆ.
ಅಲ್ಲ, ನೀವು
ನಾನು ಏನ್ ಮಾಡ್ಲಿ ಸರ್?
ನೀವು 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 ಯಾರು ಹೇಳಕ್ಕೆ ಇದು ಬ- ದಾಖಲೆಗಳು ಸುಟ್ಟೋಗಿದ್ದಾವೆ ಸಿಗ್ತಾ ಇಲ್ಲ ಅಂತ ಹೇಳೋದಕ್ಕೆ ನಿಮ್ಗೆ ಅಥಾರಿಟಿ ಏನಿದೆ?
ಅಲ್ಲ ಸರ್, ಕಂಪ್ಯೂಟರ್ ಆಪರೇಟರ್ ಕೇಳಕ್ ಹೋಗಿದ್ದಕ್ಕೆ ಅದು ಇಲ್ಲ, ಎಲ್ಲ ಅದು ಆಗ ಅದು ಎರಡ್ ಸಾವಿರದ ನಾಲ್ಕನಲ್ಲಿ ಏನಾಯ್ತು ಅಂತ ಗೊತ್ತೇ ಇಲ್ಲ ಅಂತ ಕೇಳ್ತಾರೆ ಸರ್.
ಅಲ್ಲ, ಅಷ್ಟು ಹೇಳಿದ್ರೆ ಮ- ಆಯ್ತು, ಮುಗ್ದೋಯ್ತು, ನಂಗೆ ಗೊತ್ತಿಲ್ಲ, ಇಂಥವ್ರನ್ನ ಕೇಳಿ ಅಂತ ಹೇಳಿದ್ರೆ ಪರವಾಗಿಲ್ಲ.
ಅಷ್ಟೇ ಸರ್ ನಮ್ಗೆ ಗೊತ್ತಿರೋದು.
ನೀವು ಹೇಗ್ ಡಿಸೈಡ್ ಮಾಡ್ತೀರಾ ಇದನ್ನ?
ನಾವೇನು ಡಿಸೈಡ್ ಮಾಡಕ್ಕಿಲ್ಲ ಸರ್. ಅದು ಕೇಳಿದಕ್ಕೆ ನಾನು ಆ ಎಮ್ಮನ್ ಹಿಂಗೆ ಹೇಳ್ದೆ ಮೊನ್ನೆ, ಸರಿಯಪ್ಪ ನೀನು ಒಂದ್ ಸಾವಿರ ರೂಪಾಯಿ ಕೊಟ್ಬಿಡು ಅಂದ್ರು, ನಾನು ಕೊಟ್ಬಿಡ್ತೀನಮ್ಮ, ನಾಳೆ ಬನ್ನಿ ಕಾಸು ಕೊಟ್ಬಿಡ್ತೀನಿ ನಿಮ್ದು, ನಾನು ಇಟ್ಕೊಳಲ್ಲ.
ನೀವು ಯಾರಿಗೆ ರಿಪೋರ್ಟ್ ಮಾಡೋದು? ನಿಮ್ಮ ನಿಮ್ಮ ಮೇಲಾಧಿಕಾರಿ ಯಾರು? ನಿಮ್ಮ ಮೇಲಾಧಿಕಾರಿ ಯಾರು?
ಏ ಸರ್,
ನಿಮ್ಮ ಮೇಲಾಧಿಕಾರಿ ಯಾರು?
ಸರ್ ಅದೆಲ್ಲ ಏನ್ ಸರ್, ಸುಮ್ಮನೆ ನಮ್ಮ ಹೊಟ್ಟೆ ಮೇಲೆ ಹೊಡಿಬೇಡಿ.
ನೀವು ಯಾರಿಗೆ ಯಾರಿಗೆ ರಿಪೋರ್ಟ್ ಯಾರಿಗೆ ಯಾರಿಗೆ ರಿಪೋರ್ಟ್ ನೀವು ಯಾರಿಗೆ ರಿಪೋರ್ಟ್ ಮಾಡೋದು ಹೇಳಿ ಆಫೀಸಲ್ಲಿ?
ಒಂದ್ ಸಾವಿರ ರೂಪಾಯಿ ಕೊಟ್ಬಿಡ್ತೀನಿ. ಅಲ್ಲ ಸರ್, ನಮ್ಮ ಮೇಲೆ ಹೊಟ್ಟೆ ಮೇಲೆ ಹೊಡಿಬೇಡಿ ದಯವಿಟ್ಟು.
ಇದು ಅಲ್ಲ, ಇದು ನೀವು ಹೊಟ್ಟೆ ಮೇಲೆ ಹೊಡೆಯೋದು ಅನ್ಕೋತೀರಾ? ಜನಗಳಿಗೆ ಮೋಸ ಮಾಡೋದು ಮಕ್ಕಳನ್ನಾದ್ರೆ ಹೊಟ್ಟೆ ಮೇಲೆ.
ಅಲ್ಲಲ್ಲ ನೀವು, ಅಲ್ಲ ಸರ್,
ಹೇಳಿ
ಅಲ್ಲಲ್ಲ ಸರ್, ನಾನು ಏನೋ
ಹೇಳಿ. ಅಲ್ಲ, ನಿಮ್ಗೆ ಸಂಬಳ ಸ್ವಾಮಿ ಸೋಮಣ್ಣ ಅವರೇ, ಸೋಮಣ್ಣ ಅವ್ರೆ, ಅಲ್ಲಲ್ಲ, ಈಗ ಕೆಲಸ ಹೋಗ್ಸೋದಲ್ಲ.
ಅದು ಒಂದ್ ಸ್ವಲ್ಪ ಬೆಳಗ್ಗೆ ತಂದು ಕೊಡ್ತೀವಿ, ಅದಾಯ್ತಾ ಸುಮ್ಮನೆ ನಮ್ ಕೆಲಸ ಹೋಯ್ತದೆ ನಿಮ್ಗೆ. ಅಲ್ಲ ಸರ್, ಕೆಲಸ ಹೋಗಿಸ್ಬಿಟ್ಟು ಮಾಡ್ತೀರಾ? ಅಲ್ಲ, ನಮ್ಮ ಹೊಟ್ಟೆ ಮೇಲೆ ಹೊಡೆದು ಏನ್ ಪ್ರಯೋಜನ ಸರ್?
ಅಲ್ಲ, ನೀವೇ ಇವಾಗ ಹೇಳಿದ್ರಿ ನನ್ಗೆ ಬಿ ಬಿ ಎಂ ಪಿ ಇಂದ ಸಂಬಳ ಬರುತ್ತೆ ಅಂತ ಅಲ್ವಾ?
ಇಲ್ಲ, ಸಂಬಳ ಬರ್ತದೆ ಸರ್ ಕಮ್ಮಿ, ನಮ್ದೆಲ್ಲ ಅಟೆಂಡರ್ ಅದೆಲ್ಲ ಗೊತ್ತಲ್ಲ ನಿಮ್ಗೆ, ಎಷ್ಟು ಬಂದ್ಬಿಡ್ತದೆ ಹೇಳಿ ಏನ್ ಸರ್?
ಅಲ್ಲ, ಸರ್ಕಾರ ಸರ್ಕಾರದಲ್ಲಿ ಮಿನಿಮಮ್ ಮಿನಿಮಮ್ ವೇಜಸ್ ಅಲ್ಲ, ಮಿನಿಮಮ್ ವೇಜಸ್ ಅಂತ ಇರುತ್ತೆ.
ಅಲ್ಲ, ಕೋಟಿಗಳು ಕೋಟಿಗಳು ಹೊಡಿತಾವ್ರೆ ಇಲ್ಲಿ, ಏನು ಅದ್ ಬಿಟ್ಬಿಟ್ಟಿದೀವಿ, ಒಂದ್ ಸಾವಿರ ರೂಪಾಯಿ ಇಟ್ಟಿದ್ದೀರಿ ನೀವು ಎಲ್ಲ ಕೋಟಿಗಳು ಕೋಟಿಗಳು ಹೊಡಿತಾವ್ರೆ ಈಗ.
ನಮ್ಗೇನು ನೀವು ಅಲ್ಲ, ಬನ್ನಿ ಬನ್ನಿ, ಎಲ್ಲ ಹೆಸರು ಹೇಳಿ.
ಅವ್ರನ್ನೆಲ್ಲ ಬಿಡ ಬಿಟ್ಬಿಟ್ಟಿದೀವಿ, ಇವಾಗ ಒಂದ್ ಸಾವಿರ ರೂಪಾಯಿಗೆ ಇಟ್ಕೊಂಡಿದ್ದೀನಿ ನಾನು.
ಕೋಟಿ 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 ಹೊಡಿ ಕೋಟಿ ಕೋಟಿ ಹೊಡಿತಾರಲ್ಲ,
ಅಲ್ಲಲ್ಲ, ಕೋಟಿಗಳು ಬಿಲ್ಗಳು ಮಾಡ್ಕೊಂಡು ನಾವು ತಿಂತಾವ್ರೆ. ನಾನು ಒಂದ್ ಸಾವಿರ ರೂಪಾಯಿ ಇಸ್ಕೊಂಡ್ ಅಂತ ಹೇಳ್ತೀರಾ, ಬಸ್ ಚಾರ್ಜ್ ಖಾತೆ ಇಸ್ಕೊಂಡ್ರೆ ರಿಟರ್ನ್ ಮಾಡ್ತೀನಿ ಸರ್ ಬೆಳಗ್ಗೆನೆ.
ಕೋಟಿ ಅಲ್ಲ ಕೋಟಿ ಕೋಟಿ ಹೊಡಿತಾರಲ್ಲ, ಎಲ್ಲರದ್ದು ನಂಬರ್ ಹೇಳಿ ನಮ್ಗೆ, ಅದ ಹೆಸರು ಹೇಳಿ, ಡೆಸಿಗ್ನೇಷನ್ ಹೇಳಿ, ಎಲ್ಲೆಲ್ಲಿ ಮಾಡ್ತಾರಂತ ಹೇಳಿ ನಮ್ಗೆ ಕೊಡಿ ರಿಪೋರ್ಟ್.
ಏ ಸರ್ ಹೇಳಲ್ಲ, ಈ ಆಫೀಸ ಬನ್ನಿ ನೋಡಿ ಎಷ್ಟು ಜನ ಡ್ಯೂಟಿಗಳು ಹೊಡಿತಾವ್ರೆ.
ನೀವೇ, ನಾವು ನೋಡಲ್ಲ, ನೀವ್ ಹೇಳಿ. ನೀವೇ ಹೇಳಿದ್ದು ಎಲ್ಲ ಕೋಟಿ ಕೋಟಿ ಹೊಡಿತಾರಂತ.
ನಾವು ಸಂಬಳ ಕಮ್ಮಿ ತಗೊಳ್ತಾ ಇದ್ದೀವಿ, ನಂದು ಬೇರೆ ಹೆಲ್ತ್ ಬೇರೆ.
ಸೋಮಣ್ಣ ಅವರೇ, ನೀವೇ ಹೇಳಿರೋದು ಕೋಟಿ ಕೋಟಿ ಹೊಡಿತಾರಂತ, ಹೇಳಿ ಯಾರ್ಯಾರು ಅಂತ.
ಹೇಳಿ, ಯಾರು ಹೇಳಿದ್ರೆ ನೀವು ಬನ್ನಿ ಬನ್ನಿ ಆಫೀಸ್ ನೋಡಿ ಎಷ್ಟು ಹೊಡಿತಾ ಇದಾರಂತ.
ಆಯ್ತು, ಬಂದ್ರೆ ತೋರಿಸ್ತೀರಾ? ಬಂದ್ರೆ ತೋರಿಸ್ತೀರಾ?
ಬಿ ಬಿ ಎಂ ಪಿ ಗೊತ್ತಾಗಿಲ್ವಾ?
ಇಲ್ಲ, ನಮ್ಗೆ ಗೊತ್ತಿಲ್ಲ ಸರ್, ನಾವೆಲ್ಲ ತುಂಬಾ ಚೆನ್ನಾಗಿದೆ ಅನ್ಕೊಂಡಿದ್ವಿ.
ಹೋದ್ಸತಿ ಪೇಪರ್ಗೆಲ್ಲ ಬಂದಿದ್ದಲ್ಲ, ಅಲ್ಲ ಪೇಪರ್ಗೆಲ್ಲ ಬಂದಿತ್ತಲ್ಲ ಸರ್.
ಹಾ, ಅಲ್ಲ, ಪೇಪರ್ ಮೇಡಮ್ ಮೇಡಮ್ ಸ್ವಲ್ಪ ನಾಯಿ ನೈಟ್ ಮಾಡಿ. ಅಲ್ಲ, ಪೇಪರ್ ಅಲ್ಲಿ ಬಂದಿರ್ಬೋದು, ನಮ್ಗೆ ಅದಲ್ಲ. ನೀವೇ ನೀವು ಪ್ರತ್ಯಕ್ಷ ಸಾಕ್ಷಿ ಇದಕ್ಕೆ, ನೀವೇ ಹೇಳ್ತಾ ಇದ್ದೀರಾ ಕೋಟಿ ಕೋಟಿ ಹೊಡಿತಾರ, ಅವರನ್ನ ಹಿಡೀರಿ ಅಂತ.
ಹಾ ಹ್ಞೂ ಸರ್, ಇಲ್ಲಿ ಬಂದು ಎಲ್ಲ ಎಲ್ಲ ಮಾಡ್ತಾವ್ರೆ ಸರ್.
ಹೇಳಿ
ನಾವೇನು ಸಾವಿರ ರೂಪಾಯಿ ಇಸ್ಕೊಂಡಿದ್ದಕ್ಕೆ ನಮ್ಗೆ ಈ ತರ ಶಿಕ್ಷೆ ಕೊಡ್ತಾ ಇದ್ರಲ್ಲ, ಇನ್ನು ದೇವ್ರು ದೇವ್ರ ಮೆಸ್ತಾರ ಸರ್ ನಮ್ಗ?
ಹೇಳಿ ಯಾರು ಅಂತ ಹೇಳಿ. ಯಾರು ಹೇಳಿ? ಜಾಯಿಂಟ್ ಅಲ್ಲ, ಜಾಯಿಂಟ್ ಕಮಿಷನರ್, ಸ್ಪೆಷಲ್ ಕಮಿಷನರ್, ಯಾರು ಹೇಳಿ?
ಅಲ್ಲಲ್ಲ, ದೇವ್ರ ಮೆಸ್ತಾರ ಅಷ್ಟೇ ಹೇಳಿ.
ಅಲ್ಲ, ಯಾರು ಹೇಳಿ? Joint commissioner, special commissioner, special D ಸಿನ ಯಾರು?
ಅಲ್ಲ, ನಮ್ಗೆ ತೆಗೆದು ಬಿಡ್ತೀರಿ, ತೆಗೆದಾಕ್ಬಿಡಿ ತಗೊಳ್ಳಿ. ನಾವು ವಿಷ ಕುಡಿದ್ರೆ ಸತ್ತೋಗ್ಬಿಡ್ತೀರ. ಏನೋ ಒಂದ್ ಸಾವಿರ ರೂಪಾಯಿಗೆ ನಮ್ಗೆ ಇಷ್ಟು ಟಾರ್ಚರ್ ಕೊಡ್ತೀರಲ್ಲ.
ಏನ್ ಧಮಕಿ ಹಾಕ್ತೀರಾ? ಅಲ್ಲ, ಟಾರ್ಚರ್ ಏನು? ನೀವು ಮಾಡಿದ ಗನಂದಾರಿ ಕೆಲಸ ಅಲ್ವಾ ಇದು?
ಹಾ ಆಯ್ತು ಬಿಡಿ ಸರ್, ಒಂದ್ ಸಾವಿರ ರೂಪಾಯಿ ನಾನು ಕೊಟ್ಬಿಡ್ತೀನಿ. ನಾನು ಬಸ್ ಚಾರ್ಜ್ ಕಳ್ಸ್ಕೊಟ್ಟಿತ್ತಪ್ಪ, ಉಡ್ಸ್ಕೊಟ್ಟಿತ್ತಪ್ಪ ನಾವು ಹೇಳಿದ್ಗ.
ಬಸ್ ಚಾರ್ಜ್ ತಗೊಳಕ್ಕೆ ನಿಮ್ಗೆ ಯಾವ ಅಧಿಕಾರ ಇದೆ? ಯಾವ ಅಧಿಕಾರ ಇದೆ ನಿಮ್ಗೆ ಬಸ್ ಚಾರ್ಜ್ ತಗೊಳಕ್ಕೆ? ನೀವು ಯಾರಿಗೆ ರಿಪೋರ್ಟ್ ಮಾಡ ಮಾಡ್ತೀರಾ ಅಂತ ನಿಮ್ಗೆ ತಿಳ್ಕೊಳ್ಳೋದು ದೊಡ್ಡ ವಿಚಾರ ಅಲ್ಲ. ನೀವು ಹೆಸರು ಹೇಳದಿದ್ರು ಪರವಾಗಿಲ್ಲ, ನಮ್ಗೆ ಗೊತ್ತಿದೆ
ಹಾ ಸರಿ ಬಿಡಿ ಸರ್, ನಾವು ತೆಗ್ದಾಕ್ ತೆಗ್ದಾಕ್ಬಿಡಿ, ನಾವು ವಿಷ ಕುಡಿದು ಸತ್ತೋಗ್ತೀರಿ ಬಿಡಿ ಸರ್.
ಅದು. ಅದು ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಇನ್ನೇನ್ ಇನ್ನೇನ್ ಮಾಡೋಣ ಅಷ್ಟೇ ಬಿಡಿ ಸರ್.
ಅಲ್ಲ, ಏನ್ ಧಮಕಿ ಹಾಕ್ತೀರಾ ನಮ್ಗೆ?
ನೀವು ಕೆಲಸ ತೆಗ್ದು ತೆಗ್ದಾಕ್ ನೋಡಿ.
ಧಮಕಿ ಹಾಕ್ತೀರಾ?
ಹ್ಮ್
ಒಂದ್ ಕಡೆ ಒಂದ್ ಕಡೆ ಅನ್ಯಾಯ ಮಾಡೋದು, ಕೊನೆಗೆ ನಾವು ಆತ್ಮಹತ್ಯೆ ಮಾಡ್ಕೊಳ್ಳೋದು, ಅದು ಏನಿದು?
ಏನ್ ಸರ್ ಅನ್ಯಾಯ ಮಾಡಿದ್ರೆ? ಏನ್ ಸರ್ ಅನ್ಯಾಯ ಮಾಡಿದ್ರೆ? ನಾನು ಬರೀ ಒಂದ್ ಸಾವಿರ ರೂಪಾಯಿ ಅನ್ಯಾಯ ಮಾಡಿದ್ದೀನಿ.
ಏನು ಏನು ಗೊತ್ತಾ? ಅಲ್ಲ ಅಲ್ಲ, ನಿಮ್ಮ ಹತ್ರ ಸಾವಿರ ಗಟ್ಟಲೆ ಇರ್ಬೋದ್ರಿ, ನಿಮ್ಮ ಹತ್ರ ಕೋಟಿ ಗಟ್ಟಲೆ ಇರ್ಬೋದು.
ಅಲ್ಲಲ್ಲ, ಅದು ಒಂದ್ ಸಾವಿರಕ್ಕೆ ನೀವು ಅನ್ಯಾಯ ಮಾಡಿದ್ರಿ ಅಂತ ಹೇಳ್ತೀರಲ್ಲ.
ಒಂದ್ ಸಾವಿರ ರೂಪಾಯಿ ರೂಪ ಅವರಿಗೆ ಈಗಿನ ಪರಿಸ್ಥಿತಿಯಲ್ಲಿ ಜಾಸ್ತಿ ಅಮೌಂಟ್ ಅದು.
ಅಲ್ಲ ಸರ್, ನಾವು ಒಂದ್ ಸಾವಿರ ರೂಪಾಯಿ ಹಿಂಗೆ ಹೇಳ್ತೀರಲ್ಲ.
ಅರ್ಥ ಮಾಡ್ಕೊಳ್ಳಿ. ಒಂದ್ ಸಾವಿರ ಒಬ್ರ ಹತ್ರ, ಈ ತರ ನಿಮ್ಗೆ ಹತ್ತು ಜನ ಬಂದ್ರೆ ಸಾಕು ದಿವಸಕ್ಕೆ. ಎಷ್ಟಾಯ್ತು ನಿಮ್ದು ಇನ್ಕಮ್? ನೀವೇ ಹೇಳಿದ್ರಿ.
ಅಯ್ಯೋ ಸರ್, ಇಲ್ಲಿ ನಾವು ನಾವು ತಗೊಳಂಗಿದ್ರೆ ಇದ್ರೆ ನಾವು ಹೆಂಗೂ ಇರ್ಬೇಕಾಗಿತ್ತು.
ಇಲ್ಲ, ಏನ್ ಗೊತ್ತಾ ಹೇಳ್ತೀನಿ, ಏನ್ ಗೊತ್ತಾ, ಸರ್ಕಾರಿ ವ್ಯವಸ್ಥೆಯಲ್ಲಿ ಏನಾಗಿದೆ ಅಂದ್ರೆ ಕೆಳಗಿನಿಂದ ಮೇಲುವರೆಗೆ ಈ ದುಡ್ಡು ಮಾಡೋರೆ.
ಇಲ್ಲಿ ತಗೊಂತಾರ ನೋಡಿ, ಇಲ್ಲಿ ಬನ್ನಿ, ಬಂದು ಒಂದ್ಸತಿ ಬಂದು ಚೆಕ್ ಮಾಡ್ರಿ. ಹಾ
ಈಗ ನೀವೇ ಹೇಳಿದ್ರಲ್ಲ, ಇಲ್ಲಿ ಬಂದ್ ನೋಡಿ ಏನೇನ್ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅದೇ ಕತೆ.
ಹ್ಞೂ ಸರ್, ಇಲ್ಲಿ ಬಂದು ನೋಡಿ ಒಂದ್ಸತಿ. ಹಾ ತೋರಿಸ್ತೀರಿ, ನಾವು ಯಾರು ಅದೆಲ್ಲ ತೋರ್ಸ್ಕೊಡ್ತೀವಿ, ಇಟ್ಕೊಡ್ತೀವಿ ನಿಮ್ಗೆ.
ಸರಿ, ಈಗ ಆಯ್ತು, ಮುಂದಿದ್ ನೋಡೋಣ ಏನಾಗುತ್ತೆ ಅಂತ. ಓಕೆ ರೂಪಾ ಅವ್ರೆ, ರೂಪಾ ಅವ್ರೆ,
ಲೋಕಾಯುಕ್ತಕ್ಕೂ ಕೊಟ್ಟಿದ್ದೀನಿ ಲೆಟ್ರು.
ಸರ್ ಹೇಳಿ ಸರ್.
ಓಕೆ ನೋಡೋಣ ಮುಂದೆ ನಾನೇ ಹೇಳ್ತೀನಿ ಏನ್ ಮಾಡ್ಬೇಕು ಅಂತ.
Sir sir
ಓಕೆ
ಓಕೆ ಓಕೆ ಸರ್, ಆಯಿತು sir.
ಸರಿ, thank you thank you.
Okay sir, thank you sir, thank you.